ಕೊಡು ನೀನು ಜಗದಂಬಿಕೆ.
ಹೇ ತಾಯಿ ಶಾರದಾಂಬೆ, ನವರಾತ್ರಿಯ ಈ ಸುದಿನದಲ್ಲಿ ನಾನು ನಿನ್ನನ್ನು ಬೇಡ್ಕೊಳ್ತಾ ಇದ್ದೇನಮ್ಮ. ನನ್ನ ನಾಲ್ವರು ಮಾವಂದಿರ ರಕ್ಷಣೆಯ ಭಾರ ನಿನ್ನದಮ್ಮ ತಾಯಿ. ಅವರಿಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಅವರ ಬಾಳು ಹಸನಾಗುವಂತೆ ಹರಸಮ್ಮ ತಾಯಿ. ಹಾಗೆ ನನ್ನ ವಿದ್ಯಾಭ್ಯಾಸವೂ ಕೂಡ ಸಂಪೂರ್ಣಗೊಳ್ಳುವಂತೆ ಆಶೀರ್ವದಿಸಮ್ಮ ತಾಯಿ.
ಗಿರಿಜಾ, ಪೂಜೆ ಆಯ್ತೇನಮ್ಮ?
ಮಾವ, ಆಯ್ತು ಮಾವ, ತೆಗೆದುಕೊಳ್ಳಿ ಪ್ರಸಾದ.
ಕೊಡಮ್ಮ. ಎದ್ದೇಳಮ್ಮ. ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೆ ಒಳ್ಳೆಯ ನೌಕರಿಯನ್ನು ಕರುಣಿಸಿ ನಿನ್ನ ಇಷ್ಟಾರ್ಥಗಳನ್ನ ಪೂರೈಸಿ ಅಮರವಾಗಿಸಲಮ್ಮ ನಿನ್ನ ಕೀರ್ತಿಯನ್ನ ಈ ತಾಯಿ.
ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು ಮಾವ. ಅದಿರಲಿ, ಮೊದಲಿಗೆ ದೇವರಿಗೆ ನಮಸ್ಕಾರ ಮಾಡಿ ಬನ್ನಿ.
ಓ ತಾಯಿ ಶಾರದಾಂಬೆಯೇ, ಕುಲ ಕುಲ ಕುಲವೆಂದು ಬಡೆದಾಡುವ ಈ ಸಮಾಜದಲ್ಲಿ ಬಡ ರೈತನಿಗೆ ಎಲ್ಲಿದೆ ಬೆಲೆ? ಗಿರಿಜಾಳೊಂದಿಗೆ ಮೂರು ಜನ ತಮ್ಮಂದಿರನ್ನು ಓದಿಸುತ್ತಿದ್ದೇನೆ. ಅವರ ಇಷ್ಟಾರ್ಥಗಳನ್ನು ಕರುಣಿಸಿ ಅವರನ್ನು ಒಳ್ಳೆ ನೌಕರಿಯನ್ನ ಕೊಟ್ಟು ಆಶೀರ್ವದಿಸಮ್ಮ ತಾಯೇ, ಆಶೀರ್ವದಿಸು. ಶಂಕರನೆಂಬುವವನು ಮಲತಾಯಿಯ ಮಗನೇ ಆದರೂ ಅವನೇ ನನ್ನ ಕೀರ್ತಿ ತರುವ ಸಹೋದರ. ಅವನಿಗೆ ಒಳ್ಳೆಯದನ್ನು ಮಾಡಿ ಆ ಮಲತಾಯಿಯ ಮಗನಾದ ಶಂಕರ ನನ್ನನ್ನೇ ತಾಯಿ ಎಂದು ನಂಬಿಕೊಂಡಿದ್ದಾನೆ. ಇವತ್ತು ಅವನ ಹೋದ ಇಂಟರ್ವ್ಯೂಗೆ ಯಶಸ್ಸಿಗುವಂತೆ ಆಶೀರ್ವದಿಸಮ್ಮ ತಾಯೇ, ಆಶೀರ್ವದಿಸು.
ಅಂದರೆ ಶಂಕರ್ ಮಾವ?
ಹೌದಮ್ಮ ಗಿರಿಜಾ, ಶಂಕರನೆಂಬುವವ ಮಲತಾಯಿಯ ಮಗನೇ ಆದರೂ ಅವನೇ ನನ್ನ ಕೀರ್ತಿ ತರುವ ಸಹೋದರ. ಅವನು ಇವತ್ತಿಗೆ ಹೋದ, ಅವನ ಕೆಲಸಕ್ಕೆ ಯಶಸ್ಸು ಸಿಕ್ಕಿತೆಂದಾದರೆ ಅವನೊಂದಿಗೆ ನಿನ್ನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ಏನಮ್ಮ?
ನಿಮ್ಮಿಚ್ಛೆ ಇದ್ದಂತೆಯೇ ಆಗಲಿ ಮಾವ. ಅಗೋ, ಹೇಳುವಷ್ಟರಲ್ಲಿ ಶಂಕರ್ ಮಾವ ಬಂದೇ ಬಿಟ್ಟರಲ್ಲ.
ಓ ಶಂಕರ, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಯಾಕೆ ಮೆಲ್ಲನೆ ಮಾತನಾಡುತ್ತಿರುವೆ? ಇರಲಿ, ಮೊದಲು ದೇವರಿಗೆ ನಮಸ್ಕರಿಸಿ ಬಾರಪ್ಪ.
ಬೆಂಕಿ ಹಾಕಪ್ಪ ನಿನ್ನ ಕುಲದೇವಿಗೆ.
ಶಂಕರ, ದೇವರನ್ನು ನಿಂದಿಸಬಾರದಪ್ಪ. ಅವಳು ದುಷ್ಟರ ಶಿಕ್ಷಕಿ.
ಶಿಷ್ಟರ ಪರಿಪಾಲಕಿ.
ಇವಳು ಶಿಷ್ಟರ ರಕ್ಷಕಿ ಅಲ್ಲಣ್ಣ, ದುಷ್ಟರ ರಕ್ಷಕಿ. ಅಷ್ಟ ಸೌಭಾಗ್ಯ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನತ್ತಿ ನನ್ನಂತ ಕಡುಪಾಪಿಗಳನ್ನು ಕಾಲ ಕೆಳಗೆ ತುಳಿದು ಹಾಕಿ ಕೈ ಮುಗಿಯದ ಕಳ್ಳರ ಬೆನ್ನತ್ತಿದ್ದಾಳೆ ಈ ನಿನ್ನ ದೇವಿ.
ಅಂದರೆ ನೀನು ಹೋದ ಕೆಲಸ ಏನಾಯಿತಪ್ಪ?
ಮಣ್ಣು ಪಾಲಾಗಿ ಹೋಯ್ತಣ್ಣ. ಈ ನಿನ್ನ ತಮ್ಮನ ಕೆಲಸ ಮಮಕಾರವೆಂಬ ಹಣತೆಯಲ್ಲಿ ಅಹಂಕಾರವೆಂಬ ಎಣ್ಣೆ ಹಾಕಿ, ಲಂಚವೆಂಬ ದೀಪ ಉರಿಸಿ, ಮಾರ್ಕ್ಸ್ ಇಲ್ಲದ ಕೆಟ್ಟ ಶ್ರೀಮಂತರಿಗೆ ಅಧಿಕಾರ ಕೊಟ್ಟಿತಣ್ಣ ಈ ನಿನ್ನ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಈ ನಿನ್ನ ದೇವಿಗೆ.
ಶಂಕರ, ದೇವರನ್ನ ಹಾಗೆಲ್ಲ ನಿಂದಿಸಬಾರದಪ್ಪ. ಇಂದು ಹೋದ ಕೆಲಸಕ್ಕೆ ಯಶಸ್ಸಿಗದಿದ್ದರೇನಂತೆ, ಮುಂದೊಂದು ದಿನ ನಿನ್ನ ಪ್ರಯತ್ನಕ್ಕೆ ಫಲ ಸಿಗದೆ ಸಿಗಲೇಬೇಕಲ್ಲ.
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಮತ್ತು ಜನಾಂಗದ ನೆತ್ತಿಯ ಮೇಲೆ ಕಾಲಿಟ್ಟು ಲಂಚವೆಂಬ ಮಂಚ ಹತ್ತಿ ಗೋಕಾಸಿ ನಗುತ್ತಿರುವ ಧನರಾಜ್ನಂತ ಶ್ರೀಮಂತನ ಎದೆ ಮುಂಡಿಗೆ ಸೀಳಿ ಅವನ ಬಿಸಿ ರಕ್ತದಿಂದಲೇ ಬಡವರ ಬೆವರು ತೊಳೆದಾಗ ನನ್ನಂತ ವಿದ್ಯಾವಂತನ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ಸಿಗುವುದು ಈ ಸಮಾಜಕ್ಕೆ ಕ್ರಾಂತಿ. ಅದಕ್ಕಾಗಿ ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೆ ಈ ಕಟುಕ ಸಮಾಜಕ್ಕೆ ಬುದ್ಧಿ ಕಲಿಸಲು.
ಸಮಾಧಾನ ತಂದುಕೋ ಶಂಕರ, ಸಮಾಧಾನ ತಂದುಕೋ. ಸತ್ಯವಂತರಿಗೆ ಬೆಲೆ ಸಿಕ್ಕೇ ಸಿಗುವುದು ಸಮಾಜದಲ್ಲಿ.
ಸತ್ಯವಂತರಿಗೆ ಬೆಲೆ, ಸತ್ಯವಂತರಿಗೆ ಬೆಲೆ. ಈ ಸಮಾಜದಲ್ಲಿ ನಿನ್ನಂತ ಸತ್ಯವಂತರಿಗೆ ಬೆಲೆ ಇಲ್ಲಣ್ಣ. ಹೊತ್ತು ಹೊಂಟರೆ ನಿತ್ಯ ಗರತಿಯರ ತಾಳಿಯನ್ನು ಹರಿದು ಬಾಳೆಂಬ ಬಳ್ಳಿಯನ್ನು ಮುಳ್ಳಿನ ಮೇಲೆ ಸೆಯುವ ಗೋಮುಖ ವ್ಯಾಘ್ರ ಕಾಮುಕರಿಗಿದೆ ಈ ಸಮಾಜದಲ್ಲಿ ಬೆಲೆ. ಮಿತ್ರನೆಂದು ಮನೆ ಸೇರಿ ಶತ್ರುವಾಗಿ ಆ ಮಿತ್ರನ ಸಖಿಯನ್ನೇ ನಿತ್ಯ ಬಳಸುವ ಗತ್ತುಗಾರ ಭಟರಿಗಿದೆ ಈ ಸಮಾಜದಲ್ಲಿ ಬೆಲೆ. ಬಡವರಿಗಾಗಿ ಸರ್ಕಾರ ಒದಗಿಸುವ ಕಂಟ್ರೋಲ ಕಾಳನ್ನೇ ಎತ್ತಿ ಹಾಕಿ ತಮ್ಮ ಬೊಕ್ಕಸವನ್ನ ತುಂಬಿಕೊಳ್ಳುವ ಭಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಎಂಬ ಗಾಂಧೀಜಿ ಮಂತ್ರವನ್ನು ಮರೆತು ನಿತ್ಯ ಸತ್ಯಮೇವ ಜಯತೆ ಎಂದು ಜಗಕ್ಕೆ ಸಾರುವ ಪಂಚಾಯತ್ ಅಧ್ಯಕ್ಷ ಧನರಾಜ್ನಂತವರಿಗೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಲಂಚದ ಭ್ರಾಂತಿ ಹಿಡಿದು ಅಕ್ಷರ ಜ್ಞಾನ ಇಲ್ಲದ ರಾಕ್ಷಸರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗೆ ಈ ಸಮಾಜದಲ್ಲಿ ಬೆಲೆ. ಇವರೆಲ್ಲರ ಪಾಪದ ಕೊಡ ಒಡೆಯಬೇಕಾದರೆ ಮೊದಲು ಅಣ್ಣನೆಂಬ ಈ ನಿನ್ನ ಒಡಲು ಬಂಗಾರದ ಕಡಲಾದರೆ ಪಾಪದಿಂದ ಅಡಿಯಿರುವ ಇವರೆಲ್ಲರಿಗೂ ಇಂದಲ್ಲ ನಾಳೆ ಬೇಡಿ ಹಾಕಿ ನ್ಯಾಯದ ಪತಾಕೆ ಹಾರಿಸದಿದ್ದರೆ ನಾನಿನ್ನ ಸಹೋದರ ಶಂಕರನೇ ಅಲ್ಲ. ಇದು ನಿನ್ನ ಪಾದಸಾಕ್ಷಿಯಾಗಿರೋ ಸತ್ಯ.
ಶಂಕರ, ಎದ್ದೇಳು. ಈ ನಿನ್ನ ನುಡಿ ಕೇಳಿ ನನ್ನ ಹೃದಯ ಸಂತೋಷಗೊಳ್ಳದೆ ಆ ನಿಗೂಢ ದೇವನನ್ನು ಎಚ್ಚರಿಸಿ ಸಂತೋಷಗೊಳಿಸುವಂತೆ ಮಾಡಿದೆ. ತಮ್ಮ, ನಿನ್ನನ್ನು ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ನಡೆ, ತಮ್ಮಂದಿರು ಬರುವ ಸಮಯವಾಯಿತು, ಊಟ ಮಾಡೋಣವಂತೆ.
ಬನ್ನಿ ಮಾವ, ಊಟ ಮಾಡುವಿರಂತೆ.
ಇಲ್ಲ ಗಿರಿಜಾ, ತಮ್ಮಂದಿರೆಲ್ಲ ಬಂದ ನಂತರವೇ ಊಟ, ಎಲ್ಲರೂ ಸೇರಿ ಊಟ ಮಾಡೋಣ.
ಅಣ್ಣ, ಅಣ್ಣ.
ಓ ತಮ್ಮಂದಿರ, ಈಗ ಬಂದಿರೇನಪ್ಪ?
ಹೌದಣ್ಣ, ಈಗಲೇ ಬಂದೆವು.
ಕೋಲ ಕೆಲಸ ಏನಾಯ್ತಪ್ಪ?
ಚೆನ್ನಾಗಿ ಆಗಿದೆ ಅಣ್ಣ. ಅದಕ್ಕೆಲ್ಲ ನಿನ್ನ ಆಶೀರ್ವಾದ ಮತ್ತು ನಮ್ಮ ನಾಲ್ವರಿಗೂ ನೀನೇ ಕಣ್ಣಾಗಿರುವುದು.
ಏನು ಹೇಳುತ್ತಿರುವೆ ತಮ್ಮ?
ಹೌದಣ್ಣ, ನಾವು ಹುಟ್ಟಿದ ಕೆಲವೇ ವರ್ಷಗಳಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಗಳಾದ ಕರುಗಳು. ನಮಗೆ ನೀನೇ ತಂದೆ ತಾಯಿಯಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಿ ಅದರ ಋಣ ಈ ಜನ್ಮದಲ್ಲಿ ತೀರಿಸಲಾಗುವುದಿಲ್ಲ.
ತಮ್ಮ,
ಹೌದಣ್ಣ, ಹಣದುಬ್ಬರದ ಈ ಕಾಲಮಾನದಲ್ಲಿ ಚಳಿ ಮಳೆ ಬಿಸಿಲೆನ್ನದೆ ದುಡಿದು ನಮ್ಮನ್ನೆಲ್ಲ ಜೋಪಾನ ಮಾಡಿ ಓದಿಸಿ ನಮಗೆಲ್ಲ ಅಧಿಕಾರ ಪಟ್ಟ ಕಟ್ಟಬೇಕೆಂದಿರುವಿ. ಆ ನಿಮ್ಮ ನಿರ್ಧಾರ ಅಚಲವಾದುದು. ಅಂದಾಗ ನೀವೇ ನಮ್ಮ ಪಾಲಿನ ದೇವರು.
ಹೌದಣ್ಣ, ನಾವೆಲ್ಲ ಹುಟ್ಟುವಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡೆವು. ತಂದೆ ತಾಯಿ ಅಣ್ಣನನ್ನು ಕಳೆದುಕೊಂಡ ಈ ಗಿರಿಜಾಳನ್ನು ರಕ್ಷಣೆ ಮಾಡುವ ಈ ನಿನ್ನ ಒಡಲು ಬಂಗಾರದ ಕಡಲಣ್ಣ, ಬಂಗಾರದ ಕಡಲು.
ತಮ್ಮಂದಿರ, ಏನು ಮಾತನಾಡುತ್ತಿರುವೆ? ಇದು ನಾನು ಮಾಡಲೇಬೇಕಾದ ಕರ್ತವ್ಯವಾಗಿದೆ. ಈ ಈ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ನಿಮ್ಮನ್ನ ಓದಿಸುವುದೇ ನನ್ನ ಉದ್ದೇಶವಾಗಿದೆ.
ಬಂಗಾರದ
ಸತ್ಯವಾಗಿ ನಿನ್ನ ಮಾತನ್ನು ನಡೆಸ್ತೀನಣ್ಣ. ನ್ಯಾಯ ನೀತಿಗಳ ಜಾಲದಲ್ಲಿ ಕಾಲಿಟ್ಟು ರೀತಿ ತಪ್ಪಿಸಲು ಹೊರಟವರ ಕಣ್ಣು ಕಿತ್ತು ಕ್ರಾಂತಿಯ ಕಹಳೆ ಊದಿ ಈ ಪುಣ್ಯ ಭರತ ಭೂಮಿಗೆ ಶಾಂತಿ ನೀಡುವೆ. ಈ ಮಾತು ಸತ್ಯ.
ಅಣ್ಣನು ಅಡಿಯಿಟ್ಟ ಈ ಪುಣ್ಯ ಭೂಮಿಯಲ್ಲಿ ರಾಮನ ಕಣ್ಣು ಹಾಕಿದ ಕುಲಾಧಮರಿಗೆ ಕೃಷ್ಣನಾಗಿ ಜನ ಬೆಳಗಿ ನಿನ್ನ ಮಾತನ್ನು ನಡೆಸ್ತೀನಿ. ಈ ಮಾತು ಸತ್ಯ.
ಬಡವರ ಬಂಧುವಾಗಿ ಧರ್ಮದ ಸಿಂಧುವಾಗಿ ನಡುವೆ. ಈ ಮಂತ್ರಕ್ಕೆ ಯಾವನಾದರೂ ಕುತಂತ್ರದ ಜಾಲ ಬೀಸಿದ್ರೆ ಆ ಜಾಲವನ್ನು ಹರಿದು ನಿನ್ನ ಮಾತಿನಂತೆ ಪಾಲಿಸುವಣ್ಣ. ಈ ಮಾತು ಸತ್ಯ.
ನಿಮ್ಮೆಲ್ಲರ ಪ್ರತಿಜ್ಞಾ ಫಲಕದಲ್ಲಿ ನನ್ನ ಛಲವೂ ಮೂಡಿ ಬರಲಿ. ಹೆಣ್ಣು ಈ ಜಗದ ಕಣ್ಣು ಎಂಬುದನ್ನು ಈ ಸಮಾಜಕ್ಕೆ ಎತ್ತಿ ತೋರಿಸಲಿ. ನನ್ನ ಮಾತು ಸತ್ಯ ಮಾವ.
ಸಂತೋಷ ತಮ್ಮಂದಿರ, ಸಂತೋಷ. ಈ ನಿಮ್ಮ ನುಡಿ ಕೇಳಿ ನನ್ನ ಹಸಿದ ಒಡಲು ತುಂಬಿದಂತಾಯಿತು. ನಮ್ಮನ್ನೆಲ್ಲ ಹರಸುವ ಈ ತಾಯಿ ಮುಂದೆ ಸಂತೋಷದಿಂದ ಒಂದು ಹಾಡನ್ನು ಹೇಳಿ ಸಂಭ್ರಮಿಸೋಣ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಲ್ಲಿ ಅಳುವ ಸುರಿಯುವ ಅಲೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮರುಳಿನ ಮನೆಯಲ್ಲಿ ಚೆಲುವು ನಿಧೆಯಂತೆ, ಮರುಳಿನ ಮನೆಯಲ್ಲಿ ಚೆಲುವು ನಿಧೆಯಂತೆ, ಚಲಿಸಲು ಬಯಸುವುದು ಅನುದಿನ ಜೀವನದಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ತಮ್ಮಂದಿರ, ನಡೆಯಿರಿ, ನಾಳೆ ನಿಮ್ಮ ಮುಂದಿನ ಅಭ್ಯಾಸಕ್ಕೆ ಹಣದ ವ್ಯವಸ್ಥೆಯನ್ನ ಮಾಡುತ್ತೇನೆ.
ಬನ್ನಿ ಮಾವ, ಒಂದ್ ಮೂರು ಊಟದ ಊಟ ಮಾಡೋಣ.